ಎಲ್ಲ ಕೊಡೋ ದೇವರಿಗೆ ನಮಗೊಂದು ದೊಡ್ಡ ನಮಸ್ಕಾರ. ಏ, ನಮ್ಮ ಅಕ್ಕ ಏನೋ ಮಾಡಾತಲ್ರಿ. ಏನು ಮಾಡತ್ತೀಯವ್ವ?
ಆ್ಯಪಲ್ ಜ್ಯೂಸ್ ಮಾಡಕತ್ತೀನಿ ತಮ್ಮ.
ಇರೋದು ಒಂದೇ ಆ್ಯಪಲ್, ಅದರಲ್ಲೂ ಜ್ಯೂಸ್ ಮಾಡ್ತಾರಂತೆ ಬಾಬಾ.
ಹೌದು, ಮತ್ತೆ ನಿಂಗೆ ಬೇಕಲ್ಲ.
ಹ್ಞೂ, ಮಾಡಿ ಮಾಡಿ. ಮೊದಲು ಸಿಪ್ಪಿ ಸುಲ್ಕೊ. ಹಾಂ, ಸುಲ್ದ್ಯಾ?
ಹಾಂ, ಸುಲ್ದೆ. ಈಗ ಇದನ್ನು ಕಟ್ ಮಾಡ್ತೀನಿ ನೋಡು, ಹಿಂಗೆ.
ಓ ವಾ, ಗೊತ್ತೇ ಇರಲಿಲ್ಲ ನಂಗೆ ಕಟ್ ಮಾಡೋದು. ನೋಡ್ರಿ ಹೆಂಗೆ ಕಟ್ ಮಾಡ್ತಾ.
ಇದನ್ನ ಈ ಥರ ಕಟ್ ಮಾಡ್ಬೇಕು.
ನೆಕ್ಸ್ಟ್ ಕಟ್ ಮಾಡಬೇಕಾ?
ಹಾಂ, ಇದನ್ನು ಸಹ ಕಟ್ ಮಾಡಬೇಕು.
ಮೊದಲು ಕಿಚನ್ಗೆ ಹೋಗಬೇಕು, ಸೇಬು ಹಣ್ಣು ತಗೊಳ್ಬೇಕು, ಆಮೇಲೆ ಅದನ್ನ ಸೇಬು ಹಣ್ಣನ್ನ ಕಟ್ ಮಾಡಬೇಕು.
ಇದನ್ನು ಆ ಸೇಬು ಹಣ್ಣು ಕಟ್ ಮಾಡಿದ ತಕ್ಷಣ ಹೀಗೆ ಮಾಡಬೇಕು.
ಹೀಗೆ ಹೀಗೆ ಮಾಡಬೇಕು.
ಇದ ಬೀಜ ಇರುತ್ತೆ ಇದರಲ್ಲಿ.
ಅಯ್ಯೋ, ಬೀಜ ಇರುತ್ತಂತೆ ಸೇಬು ಹಣ್ಣಲ್ಲಿ, ಗೊತ್ತೇ ಇಲ್ಲ ನನಗೆ.
ಈಗ ಇದಿಷ್ಟ ಆಯ್ತಾ?
ಓ, ಇಷ್ಟೇ ಆಯ್ತಾ? ಓ ವಾವ್,
ಹಾಂ, ಈಗ ನಾವು ಮಿಕ್ಸರಿಗೆ ಹಾಕ್ಕೊಳ್ಬೇಕು ಇದನ್ನ.
ಮಿಕ್ಸರಿಗೆ ಹಾಕೋಬೇಕು ವೀಕ್ಷಕರೇ.
ಇದನ್ನ ಮಿಕ್ಸರಿಗೆ ಹಾಕ್ಕೊಳ್ತೀನಿ.
ಈಗ ಮಿಕ್ಸರ್ಗೆ ಹಾಕೋತಾರಂತೆ.
ಹಾಂ, ಇದನ್ನು ಇಷ್ಟು ಮಿಕ್ಸರಿಗೆ ಹಾಕಿದ ತಕ್ಷಣ ಈಗ ನಾನು ನಂತರ ಏನು ಮಾಡೋದಂದ್ರೆ ಸಕ್ಕರೆ ಹಾಕ್ತೀನಿ.
ಹಾಕೊಂಡೇನು ಈಗ? ಈಗ ವೀಕ್ಷಕರೇ, ಸಕ್ಕರೆಯನ್ನು ಮಿಕ್ಸರ್ಗೆ ಹಾಕ್ತಿದ್ದಾರೆ.
ಸಕ್ಕರೆ ಹಾಕ್ತಾ ಇದ್ದೀನಿ ಒಂದು ಸ್ಪೂನು, ಮತ್ತು ಒಂದು ಸ್ಪೂನು ಶುಗರ್ ಬೇಕಾದರೆ ಇನ್ನೂ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಇಷ್ಟು ಹಾಲು ಹಾಕ್ತಿದ್ದೇನೆ, ಇಷ್ಟು ಸಾಕಲ್ಲ.
ಕ್ಯಾಮ್ರಾಮ್ಯಾನಿಗೆ ಕೇಳತ್ತ ಸಾಕ ಇಲ್ಲ ಅಂತ, ಅಡುಗೆ ಮಾಡಕ್ಕೆ ಗೊತ್ತಿಲ್ಲ. ನಮ್ಮಕ್ಕ ಈಗ ಹುಡ್ಕೊಂಡ್ ಬಂದ್ಲು.
ಇನ್ನು ನೋಡ್ರಿ, ಬಾದಾಮಿ ಅದೆಲ್ಲ ಹಾಕಾಕತ್ತೀನಿ.
ಬಾದಾಮಿ ಅಂತ ಅದು ಹಾಕಿದ್ದು ಯಾವ್ದು? ಕಾಜು ಅದ.
ಹಾಂ, ಕಾಜು ಗೀಜು ಏನೇನೋ
ಏನು ಬರಂಗಿಲ್ಲ, ಇದು ಬರಂಗಿಲ್ಲ, ಆಪಲ್ ಜ್ಯೂಸ್ ಬರಂಗಿಲ್ಲ.
ನೋಡ್ರಿ, ಹಾಕಿದ್ದೀನಿ ಒಂದೆರಡು, ಸಾಕಲ್ಲ ಅಷ್ಟೆ.
ಯಾಡ ಹಾಕ್ತಾರ. ಓ ವಾವ್,
ಈಗ ಮಿಕ್ಸರಿಗೆ ಹಾಕ್ಕೊಳ್ತೀನಿ ನೋಡ್ರಿ. ನೋಡ್ರಿ, ಇದು ಈ ಥರ ಆಯಿತು.
ಕೆಳಗೆ ಇಳಿಸಿಲ್ಲ ನಮ್ಮಕ್ಕ, ನೋಡೋದು ಹೆಂಗಾಗೈತಂತ. ಓ ಅಡ್ಡಿಲ್ಲ,
ಆಯಿತಾ?
ನಮ್ಮ ಅಕ್ಕ ಎದಕ್ಕೂ ಬರಂಗಿಲ್ಲ ಅನ್ಕೊಂಡು ಇದರ ಮಾಡ್ತಾಳಲ್ಲ, ಸಾಕಪ್ಪ. ಸರಿ, ನಮ್ಮ ಅಕ್ಕ ಒಂದು ಗ್ಲಾಸ್ ತೊಗೊಂಬರ್ತಾಳೆ, ನೋಡೋಣ ಅದ್ರ ಹೆಂಗೆ ಸರ್ವ್ ಮಾಡ್ತಾಳಂತ.
ಇದನ್ನ ಈಗ
ಹಿಂಗೆ ಹಿಂಗೆ ಕಲಿಸ್ಬೇಕ್ರಿ, ಹೀಗೆ ಹೀಗೆ ಕಲಿಸ್ಬೇಕು. ವಾವ್, ಅಡ್ಡಿಲ್ಲ, ಭಾಳ ಬರುತ್ತೆ ಅನ್ಕೊಂಡಿದ್ದೆ.
ಇದಕ್ಕೊಂಚೂರು ನೀರು ಹಾಕ್ತೀನಿ.
ಹಾಂ, ನಮ್ಮಕ್ಕ ಚಿಪ್ಪುಣದ್ರ ಸ್ವಲ್ಪ ನೀರು ಹಾಕ್ತಾಳೆ, ಜಾಸ್ತಿ ಬರುತ್ತಂತ.
ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸರ್ ಮಾಡ್ತೀನಿ. ಅಂದ್ರೆ ಇದ್ರೊಳಗಿಂದೆಲ್ಲ ಇವು ಏನೋ ಇದ್ರೂ ಕ್ಲೀನ್ ಆಯಿತು.
ಇದನ್ನು ಮತ್ತೆ ಹೊಳ್ಳಿ ಇದಕ್ಕೆ ಪಲ್ಟಿ ಮಾಡ್ತೀನಿ.
ಓಕೆ, ಇಷ್ಟೇನಾ ಜ್ಯೂಸು?
ಹಾಂ.
ಓಕೆ, ಇಷ್ಟೇ ನಮ್ಮ ಅಕ್ಕಗೆ ಬರೋದು.
ತಗೋಪ್ಪ ತಮ್ಮ, ನಿಂಗಾಗಿ ಸ್ಪೆಷಲ್ ಸೇಬು ಹಣ್ಣಿನ juice ready.
ಹ್ಞೂ, thank you, thank you. ಅಡ್ಡಿಲ್ಲ, ಚಲೋ ಕಾಣತೈತಿ.
ಹಾಂ, ಅದನ್ನು ಸ್ವಲ್ಪ ಕುಡಿದು ನೋಡ್ಲಾ, ಹೆಂಗಾಗೈತಿ?
ಹ್ಞೂ. ಓಕೆ, ನಾ ಕುಡಿದು ನೋಡ್ತೀನಿ. ನೀವು ಮನ್ಯಾಗ ಮಾಡ್ಕೋತೀರ ಅಂದ್ರೆ ಮಾಡ್ಕೋರಿ, ಇಲ್ಲ ಅದು ಬಿಡ್ರಿ, ನಂಗೆ ಹೆಂಗೆ ಗೊತ್ತಿಲ್ಲ. ಅಲ್ಲಿವರೆಗೂ ಟಾಟಾ, ಬಾಬಾ, ಸಿ you, ನಮಸ್ಕಾರ, ರಾಮ್ ರಾಮ್.